ನಮಸ್ತೆ ಫ್ರೆಂಡ್ಸ್, ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ ಸಂಪತ್, ಸಂಪತ್ ಮೀಡಿಯಾ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಭಾರತೀಯ ಅಂಚೆ ಇಲಾಖೆ Indianpost ಏನಂತ ಕರಿತೀವಿ, ತುಂಬ ಕಡಿಮೆ ಅಮೌಂಟದಲ್ಲಿ ಅತಿ ಹೆಚ್ಚು ಪರಿಹಾರ ಕೊಡ್ತಕ್ಕಂಥ ಒಂದು ಬಂಪರ್ ಅಪಘಾತ ವಿಮೆಯ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಅದು ಕೆಲವೊಂದಿಷ್ಟು ಜೀವ ಹಾನಿಯಾಗಿರ್ಬೋದು, ಕೆಲವೊಂದು ಟೈಮ್ದಲ್ಲಿ ಶಾಶ್ವತ ಅಂಗಗಳು ಅಂದರೆ ಕೈ ಕಾಲುಗಳು ವೈಫಲ್ಯ ಆಗಿರ್ಬೋದು, ಅಥವಾ ನೀವು ಆಸ್ಪತ್ರೆಯ ವೆಚ್ಚ ಆಗಿರ್ಬೋದು, ಶಿಕ್ಷಣದ ನೆರವು ಆಗಿರ್ಬೋದು, ಇವೊಂದು ನಾವು ಶವ ಸಂಸ್ಕಾರದ ಬಗ್ಗೆ ಕೂಡ ಪರಿಹಾರ ಕೊಡ್ತಕ್ಕಂಥ ಒಂದು ಅತ್ಯಮೂಲ್ಯವಾದಂಥ ವಿಮಾ ಯೋಜನೆ ಬಗ್ಗೆ ನಿಮಗೆ ಒಂದು ಈ ಯೋಜನೆಯ ಬಗ್ಗೆ ನಿಮಗೆ ಸಂಪೂರ್ಣವಾದಂಥ ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇದು ನನ್ನ ಎರಡನೇ ವಿಡಿಯೋ ಕೂಡ ಆಗಿರುತ್ತದೆ. ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾಯಿದ್ದೀರ ಅಂದ್ಕೊಂಡಿದ್ದೀನಿ. ನೀವು ಹೊಸಬರಾಗಿದ್ದರೆ ಅಥವಾ ನೀವು ವಿಡಿಯೋ ನೋಡಿದರೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಬೆಲ್ ಐಕಾನ್ನ ಒತ್ತಿ, ಹಾಗೆ ಲೈಕ್ಸ್ ಕಮೆಂಟ್ಸ್ ಮಾಡಿ. ನಿಮಗೇನಾದರೂ ತಿಳಿಲಿಲ್ಲ ಅಂದರೆ ಕಮೆಂಟ್ಸ್ ಮಾಡಿ, ಅದಕ್ಕೆ ಉತ್ತರ ಕೊಡ್ತೇನೆ ನನ್ನ ಬಿಡುವಿನ ಸಮಯದಲ್ಲಿ ಅಂತ ಹೇಳ್ತಾ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅಂಚೆ ಇಲಾಖೆಯ ಅಪಘಾತ ಸುರಕ್ಷತಾ ವಿಮೆ ವಾರ್ಷಿಕ ಪ್ರೀಮಿಯಂ ಮೂರು ಪ್ರಕಾರಂಥ ಪ್ರೀಮಿಯಂಗಳು ಬರ್ತವೆ. ಒಂದನೇ ಪ್ರೀಮಿಯಂ ಬಂದುಬಿಟ್ಟು 320 ರೂಪಾಯಿ ವರ್ಷಕ್ಕೆ, ಒಬ್ಬ ವ್ಯಕ್ತಿಗೆ 320 ರೂಪಾಯಿ ಒಂದು ವರ್ಷಕ್ಕೆ. ಅದೇ ರೀತಿ ಎರಡನೇ ಒಂದು ವಾರ್ಷಿಕ ಪ್ರೀಮಿಯಂ ಬಂದುಬಿಟ್ಟು ಮೂರು ಯಾವುದಾದ್ರೂ ಒಂದು ಆಯ್ಕೆ ಮಾಡ್ಬೋದು. ಮೊದಲಿಗೆ 320 ರೂಪಾಯಿ ಒಂದು ವರ್ಷಕ್ಕೆ ಬರ್ಬೋದು, ಅಥವಾ 599 ಆಗಿರ್ಬೋದು, ಅಥವಾ 799. ಈ ರೀತಿ ಮೂರು ಅಪಘಾತ ವಿಮಾ ಪಾಲಿಸಿಗಳನ್ನು ಅವರು ಅಂಚೆ ಇಲಾಖೆದವರು ನಿಮಗೆ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಆಸಕ್ತರು ನೀವು ಯಾವುದಾದ್ರೂ ಒಂದು ಆಯ್ಕೆನ ಮಾಡ್ಬೋದು. ಏನು ತುಂಬ ಏನು ಡಿಫ್ರೆನ್ಸ್ ಏನು ಅನ್ಸಂಗಿಲ್ಲ ನನ್ನ ತಿಳುವಳಿಕೆ ಪ್ರಕಾರ. ಜಸ್ಟ್ ಏನಾದರೂ ತಿರ್ಕೊಂಡಿದ್ದಾಗಿದ್ದರೆ ಅಥವಾ ಏನಾದರೂ ಅವಘಡ ಆದರೆ ನಿಮಗೆ 320ಕ್ಕೆ ಪಾಲಿಸಿ ನೀವು ತೊಗೊಂಡಿದ್ದೆ ಆದರೆ, ಪ್ರೀಮಿಯಮ್ ತೊಗೊಂಡಿದ್ದರೆ, ಅದು ವರ್ಷ ಒಳಗೆ ಏನಾದರೂ ಆದರೆ ಅದಕ್ಕೆ ನಿಮಗೆ ಅದು 5 ಲಕ್ಷ ಬರುತ್ತೆ. ಅದು 599ಕ್ಕೆ 10 ಲಕ್ಷ ಬರುತ್ತೆ, 799 ರೂಪಾಯಿ 15 ಲಕ್ಷ ಬರುತ್ತೆ. ಯಾವುದಾದ್ರೂ ಒಂದು ತೊಗೊಳ್ಳಿ ಅಂತ ನಾನು ಹೇಳ್ತೇನೆ. ಏನಾದರೂ ಕೆಟ್ಟಗಳಿಗೆ ಆದಾಗ ಅಥವಾ ತೊಂದರೆ ಆದಾಗ ಈ ಒಂದು ಸ್ವಲ್ಪ ಸಣ್ಣ ಪ್ರಮಾಣದಂಥ ಅಮೌಂಟ್ ಏನಿರುತ್ತೆ, ಇದರಿಂದ ನಿಮ್ಮ ಆರ್ಥಿಕವಾಗಿ ಏನು ಅಷ್ಟೊಂದು ಪರಿಣಾಮ ಬೀಳಲ್ಲ. ಏನಾದರೂ ನೀವು ಬಡ ಕುಟುಂಬದಿಂದ ಬಂದಿರೋ ಆಗಿರ್ಬೋದು, ಅಥವಾ ಕೂಲಿ ಕಾರ್ಮಿಕರಾಗಿರ್ಬೋದು, ಅಥವಾ ನನ್ನ ತಿಳುವಳಿಕೆ ಪ್ರಕಾರ ಎಲ್ಲರೂ ಮಾಡಿಸ್ಬೇಕು. ಯಾವುದಾದ್ರೂ ಒಂದಾದರೂ ಏನಾದರೂ ಹೆಚ್ಚು ಕಡಿಮೆ ಆದರೂ ಕೂಡ ನಿಮ್ಮ ಫ್ಯಾಮ್ಲಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಈ ಪ್ರೀಮಿಯಮ್ನ ಕನಿಷ್ಠ ಅಂದರೂ ಕೂಡ ಈ ಪ್ರೀಮಿಯಮ್ ತೊಗೊಳ್ಬೇಕಂದ್ರೆ 18 ವರ್ಷ ಆಗಲೇಬೇಕು. ಗರಿಷ್ಠ 65 ವರ್ಷದ ಒಳಗಾಗಿ ಯಾರಾದರೂ ಇದ್ದರೆ ನೀವು ಈ ವಿಮೆಯನ್ನು ಪ್ರಯೋಜನವನ್ನು ಪಡೆದುಕೊಳ್ಬೋದು. ಒಟ್ಟಿನಲ್ಲಿ ನಿಮ್ಗೆ ಹೇಳ್ತೇನೆ, ಪ್ರತಿಯೊಬ್ಬರು I repeat, ನನ್ನ ವಿಡಿಯೋ ಎಷ್ಟು ಜನ ನೋಡ್ತಾ ಇದ್ದೀರಿ, ನಿಮಗೆ ಬಾಯ್ ಹಾರ್ಟ್ ಹೇಳ್ತಾ ಇದ್ದೇನೆ. ದಯಮಾಡಿ ಮೂರು ಪ್ರೀಮಿಯಮ್ದಲ್ಲಿ ತುಂಬ ಏನು ದೊಡ್ಡದಲ್ಲ, 320 ವರ್ಷಕ್ಕಂದರೆ ಇನ್ನು ತುಂಬ ಏನು ದೊಡ್ಡದಲ್ಲ. 320ದ್ದು ಒಂದಿದೆ, 599ದ್ದು ಒಂದಿದೆ, 799 ರೂಪಾಯಿದು ಒಂದಿದೆ. ಮೂರು ಪಾಲಿಸಿದಲ್ಲಿ ಯಾವುದಾದ್ರೂ ಒಂದು ಪಾಲಿಸಿ ಆದರೂ ನೀವು ತೊಗೊಳ್ಳಿ ಅಂತ ಹೇಳ್ತೇನೆ. ಯಾಕಂದರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಇಷ್ಟೊಂದು ಕಡಿಮೆ ಆದಂಥ ಒಂದು ಪ್ರೀಮಿಯಂ ಮೊತ್ತದಲ್ಲಿ ನಿಮ್ಗೆ ಇಷ್ಟೆಲ್ಲ ಬೆನಿಫಿಟ್ಸ್ ಮುಂದೆ ಹೇಳ್ತೇನೆ ಈ ವಿಡಿಯೋದಲ್ಲಿ ನಿಮಗೆ ಎಷ್ಟು ಬೆನಿಫಿಟ್ಸ್ ಇದೆ ಅಂತ. ಶಾರ್ಟ್ನಲ್ಲಿ ಆಲ್ರೆಡಿ ಹೇಳಿದ್ದೀನಿ, ಆದರೂ ಕೂಡ ದಯಮಾಡಿ ನೀವು ಮನಸ್ಸಲ್ಲಿ ಇಟ್ಕೊಳ್ಳಿ, ಯಾವುದಾದ್ರೂ ಒಂದು ಪಾಲಿಸಿನ ತೊಗೊಳ್ಳೇಬೇಕು. ಹಾಗಾದರೆ ಈ ವಿಮೆಯನ್ನು ಪಡೀಲಿಕ್ಕೂ ನೀವು ಏನು ಮಾಡಬೇಕು? ಏನು ಭಾಳಷ್ಟು ದೊಡ್ಡ ಕೆಲಸ ಏನಲ್ಲ. ಈ ಅಪಘಾತ ವಿಮೆಯನ್ನು ಪ್ರಯೋಜನ ಪಡೆಯಲು ನಿಮ್ಮ ಹತ್ತಿರದ ಒಂದು ಯಾವುದಾದ್ರೂ ಒಂದು ಪೋಸ್ಟ್ ಆಫೀಸ್ಗೆ ಹೋಗಿ, ಅಥವಾ ನೀವು ಏನು ಕರಿತೀರ ಅಂಚೆ ಇಲಾಖೆಗೆ ಹೋಗಿ, ಅಥವಾ ಅದು ನಿಮಗೆ ಗೊತ್ತಾಗಲಿಲ್ಲ ಅಂತ ನಿಮಗೆ ಪೋಸ್ಟ್ ಹಾಕೋನು ಏನು ಬರ್ತಾರೆ, ಪೋಸ್ಟ್ ಮ್ಯಾನ್ ಅಂತ ನೀವು ಕರಿತೀರ, ಆ ಪೋಸ್ಟ್ ಮ್ಯಾನ್ ಸಾಹೇಬ್ರಿಗೆ ಹೇಳಿ ಇಂಥದ್ದೊಂದು ಪಾಲಿಸಿ ಮಾಡಿಸೋದಿದೆ ಅಂತ ಅವರೇ ನಿಮಗೆ ಹೇಳ್ತಾರೆ. ಇದರ ಬಗ್ಗೆ ಪೂರ್ಣ ಮಾಹಿತಿಯನ್ನು ಕೊಡ್ತಾರೆ. ಆದರೂ ಕೂಡ ನೀವು ಅಂಚೆ ಕಚೇರಿಗೆ ಹೋಗಿ ಅದ್ರ ಬಗ್ಗೆ ಪೂರ್ತಿ ಆದಂಥ, ಈಗ ನಿಮಗಂತೂ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನಿಮ್ಗೆ ಗೊತ್ತಾಗೋಂಗೆ ನಾನು ಹೇಳ್ತೇನೆ. ಆದರೂ ಕೂಡ ಒಂದು ಸರಿ ನೀವು ಕೂಡ ಅದನ್ನು ಕೇಳ್ಕೊಳ್ಳಿ. ಏನಂತ ಅಂದರೆ ಅಂಚೆ ಇಲಾಖೆಗೆ ನೀವು ಹೋಗಿ ನಿಮಗೆ ಅನುಕೂಲವಾದಂಥ, ಕೆಲವೊಂದು ಜನಕ್ಕೆ 320 ರೂಪಾಯಿ ವರ್ಷಕ್ಕೂ ಅದು ತೊಂದರೆ ಆಗ್ಬೋದು, 599 ತೊಂದರೆ ಆಗ್ಬೋದು, 799 ತೊಂದರೆ ಆಗ್ಬೋದು. ತೊಂದರೆ ಅಂದ್ಕೊಂಡ್ರೆ ಆಗಲ್ಲ. ದಯಮಾಡಿ ನೀವೆಲ್ಲರೂ ಯಾವುದಾದ್ರೂ ಒಂದು ಪಾಲಿಸಿ ತೊಗೊಂಡೇ ತೊಗೊಳ್ಳಿ. ಹಾಗಾದರೆ ಈ ಯಾವುದಾದ್ರೂ ಒಂದು ಪಾಲಿಸಿನ ತೊಗೊಂಡು, ಈಗ ಯಾವುದಾದ್ರೂ ಒಂದು ಪಾಲಿಸಿ ತೊಗೊಂಡ್ರೂ ಕೂಡ ನಿಮಗೆ ಗೊತ್ತು ಏನಂತ ಹೇಳಿದೆ ನಿಮಗೆ, 320 ರೂಪಾಯಿ ಪಾಲಿಸಿ ತೊಗೊಂಡ್ರೆ 5 ಲಕ್ಷ ನಿಮ್ಮ ಪ್ರೀಮಿಯಮ್. ಏನಾದರೂ ಅವಘಡ ಆದರೆ ನಿಮಗೇನಾದರೂ, ನೀವು ಏನಾದರೂ ಅಪಘಾತದಲ್ಲಿ ತಿರ್ಕೊಂಡಿದ್ದಾದರೆ 5 ಲಕ್ಷ ಬರುತ್ತೆ, 599ಕ್ಕೆ 10 ಲಕ್ಷ ಬರುತ್ತೆ, 799ಕ್ಕೆ 10 ಲಕ್ಷ ಬರುತ್ತೆ, 15 ಲಕ್ಷ ಬರುತ್ತೆ ಸಾರಿ. ಈ ಅಪಘಾತ ವಿಮೆ ನೀವು ಅಧಿಕೃತವಾಗಿ ಅರ್ಹತೆಯನ್ನು ಪಡಿತೀರಿ. ಇಷ್ಟು ತೊಗೊಂಡಿದ್ದು ಕೂಡಲೇ ಅಧಿಕೃತ ಇದು ಕಂಪಲ್ಸರಿ ಅಂತ ಬಂದೇ ಬರುತ್ತೆ. ಆದರೆ ಇದಕ್ಕಾಗಿ ನೀವು ಅಂಚೆ ಇಲಾಖೆಯಲ್ಲಿ ಇಂಡಿಯಾ ಪೋಸ್ಟ್ payment ಅಂತ ಒಂದು ಬರುತ್ತೆ, ಅದ್ರಾಗ ಒಂದು ಖಾತೆ ತೆಗಿಬೇಕು ನೀವು ಇಂಡಿಯಾ ಪೋಸ್ಟ್ ಪೇಮೆಂಟ್ದಲ್ಲಿ ಕಂಪಲ್ಸರಿ ತೊಗೊಳ್ಳೇಬೇಕು. ಅದು 100 and 200 ನನಗೆ ಅಷ್ಟೊಂದು ಎಕ್ಸಾಕ್ಟ್ ಗೊತ್ತಿಲ್ಲ, 200 ಇರ್ಬೋದು. ನೀವು 200 ರುಪೀಸ್ ನೀವು ಕೊಟ್ಟು ಒಂದು ಅಕೌಂಟ್ ಓಪನ್ ಮಾಡಬೇಕು. ನಿಮ್ಮ ಹತ್ರ ಆಲ್ರೆಡಿ ಇಂಡಿಯಾ ಪೋಸ್ಟ್ ಪೇಮೆಂಟ್ದಲ್ಲಿ ಅಕೌಂಟ್ ಇದ್ದರೆ ಏನೂ ತೊಂದರೆ ಇಲ್ಲ, ನೀವು ಅಲ್ಲಿಂದನೂ ಕೂಡ ನೀವು ಒಂದು ಯಾವುದಾದ್ರೂ ಒಂದು ಪಾಲಿಸಿನ ತೊಗೊಳ್ಬೋದು. ಅಕೌಂಟ್ ಇಲ್ಲ, 100 and 200 rupees ಇದೆ, ನಿಮ್ಮ ಪೋಸ್ಟ್ಮನ್ ಸಾಹೇಬ್ರಿಗೆ ಕೇಳಿರಿ, ಬಯೋಮೆಟ್ರಿಕ್ ಹಚ್ತಾನೆ, ಬಯೋಮೆಟ್ರಿಕ್ ತೊಗೊಂಬಂದು ಅವ್ರ ಹತ್ರ ಇರುತ್ತೆ, ನೀವು ಅಕೌಂಟ್ ಓಪನ್ ಮಾಡಂದರೆ ಮಾಡಿಕೊಡ್ತಾರೆ. ಇಲ್ಲಾಂದರೆ ನೀವು ಅಲ್ಲಿ ಹೋಗೋ ಏನು ಅಂಚೆ ಇಲಾಖೆದಾಗ ಹೋಗಿ ನೀವು ಅಥವಾ ಪೋಸ್ಟ್ ಆಫೀಸ್ಗೆ ಹೋಗಿ ಮಾಡ್ಬೋದು, ಅಥವಾ ನೀವು ಪೋಸ್ಟ್ಮ್ಯಾನ್ ಸಾಹೇಬ್ರ ಹತ್ರ ಕೂಡ ಒಂದು ಫಿಂಗರ್ ಇರುತ್ತದೆ, ಅವ್ರು ತೊಗೊಂಡ್ಬಿಟ್ಟು ನಿಮ್ಮದು ಆಧಾರ್ ಕಾರ್ಡ್ ಮೇಲೆ ಮಾಡಿಕೊಡ್ತಾರೆ, ಅದೇನು ತೊಂದರೆ ಇಲ್ಲ. ತೊಗೊಂಡು ಕಂಪಲ್ಸರಿಯಾಗಿ ಒಂದು ಪಾಲಿಸಿ ತೊಗೊಳ್ಳೇಬೇಕು ನೀವು.
ಈ ಪಾಲಿಸಿಗಳನ್ನ ಮತ್ತಷ್ಟು ಏನೇನು ಲಾಭ ಇದೆ ನಿಮ್ಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ಕೊಡ್ತೇನೆ. ಆಕಸ್ಮಿಕವಾಗಿ ನೀವೇನಾದರೂ ಸಾವನ್ನಪ್ಪಿದರೆ ನಿಮ್ಮ ಕುಟುಂಬಕ್ಕೆ, ನಾ ಹೇಳಿದ್ದೀನಿ ಆಲ್ರೆಡಿ, 320 ರೂಪಾಯಿಗೆ ಅಕಸ್ಮಾತ್ತಾಗಿ ನೀವೇನಾದರೂ ಯಾರು ಪಾಲಿಸಿ ತೊಗೊಳ್ತಾರೆ ಅವ್ರಿಗೇನಾದರೂ ಆದರೆ 320 ರೂಪಾಯಿದು ಪಾಲಿಸಿ ಪ್ರೀಮಿಯಮ್ ತೊಗೊಂಡಿದ್ದಾದರೆ ಒಂದು ವರ್ಷಕ್ಕೆ ಬರುತ್ತೆ. ಒಂದು ಸರಿ ತೊಗೊಂಡ್ರೆ ಒಂದು ವರ್ಷ ಕವರ್ ಆಗುತ್ತೆ. ಯಾವಾಗಿಂದ ನೀವು ಪಾಲಿಸಿ ತೊಗೊಂಡ್ರೆ ಮುಂದಿನ ವರ್ಷ ಆ ದಿನದವರೆಗೂ ಅದು ಪಾಲಿಸಿ ಕವರ್ ಆಗುತ್ತೆ. ನಿಮಗೆಲ್ಲ ಅದ್ರ ಬಗ್ಗೆ ಗೊತ್ತಿರ್ಬೋದು. 320 ತೊಗೊಂಡ್ರೆ 5 ಲಕ್ಷ ಬರುತ್ತೆ. ಅದೇ ರೀತಿ ನೀವು ಪ್ರೀಮಿಯಮ್ 599 ಕೊಟ್ಟರೆ 10 ಲಕ್ಷ ಬರುತ್ತೆ. ಅದೇ ರೀತಿ 799 ಕೊಟ್ಟರೆ 15 ಲಕ್ಷ ಬರುತ್ತೆ. ಈ ಪರಿಹಾರ ಸಿಕ್ಕೇ ಸಿಗುತ್ತೆ. ಇದು ನೀವು ರೋಡ್ ಆಕ್ಸಿಡೆಂಟ್ ಆಗಿರ್ಬೋದು, ಸಪೋಸ್ ಎಲ್ಲಾದರೂ ಹೋಗಿ ನೀವು ಹೋದಾಗ ಎಲ್ಲಾದರೂ ಹಾವು ಕಡಿತು, ಏನಾದರೂ ಆಯಿತು, ಆಕಸ್ಮಿಕವಾಗಿ ನೀವು ಕರೆಂಟ್ ಏನಾದರೂ ಆಯಿತು, ಅಥವಾ ಸಿಡಿಲು ಮಳೆ ಅಲ್ಲಿ ಏನಾದರೂ ಆದರೂ ಅವಘಡ ಆದರೂ ಕೂಡ ನಿಮಗೆ ಸಿಗುತ್ತೆ. ಬೆಂಕಿ ಅನಾಹುತಗಳಾದರೂ ಕೂಡ ಸಿಗುತ್ತೆ. ಅದು ಒಟ್ಟಿನಲ್ಲಿ ನೀವು ಯಾವುದೇ ರೀತಿಯಿಂದ ಪ್ರೀಮಿಯಂ ತೊಗೊಂಡಿದ್ದವರು ಸಾವನ್ನಪ್ಪಿದರೆ ಈ ಪರಿಹಾರ ಪಡಿಬೋದು. ಇಂಪಾರ್ಟೆಂಟಾಗಿ ಏನು ಹೇಳ್ಬೇಕಂದ್ರೆ, ಆಕ್ಸಿಡೆಂಟಲ್ ಡೆತ್ ಆದರೆ 100% ಆಕ್ಸಿಡೆಂಟಲ್, ಈ ನಾನು ಹೇಳ್ತಾ ಇದ್ದು ಇದೆಲ್ಲ ಕೂಡಿ ಆಕ್ಸಿಡೆಂಟಲ್ ಅಂತೂ 5, 10, 15 ಯಾವ ರೀತಿ ಪಾಲಿಸಿ ತೊಗೊಳ್ತೀರಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಶಾಶ್ವತವಾಗಿ ಅಂಗವೈಫಲ್ಯದಿಂದ, ಶಾಶ್ವತವಾಗಿ ಒಂದು ಕೈಯೋ ಕಾಲೋ ನೀವೇ ದುಡಲಿಕ್ಕೆ ಆಗಲ್ಲ ಅನ್ನೋ ರೀತಿ ಏನಾದರೂ ಆಗೇ ಬಿಟ್ಟಿದ್ರೆ 5 ಲಕ್ಷ, 10 ಲಕ್ಷ, 15 ಲಕ್ಷ ಯಾವ ಪ್ರೀಮಿಯಮ್ ತೊಗೊಂಡಿರ್ತೀರಿ ಆ ಪ್ರಕಾರ ನಿಮ್ಗೆ ದುಡ್ಡು ಬರುತ್ತೆ. ಆಸ್ಪತ್ರೆ ಖರ್ಚಿಗಾಗಿ ನೀವು ಅಡ್ಮಿಟ್ ಆಗಿಬಿಟ್ರಿ, ಆಸ್ಪತ್ರೆ ಸಡನ್ಲಿ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆದರೆ ನಿಮಗೆ 60,000ವರೆಗೂ ನಿಮಗೆ ನಿಮ್ಮ ರೂಪಾಯಿಗಳನ್ನು ನೀವು ತೊಗೊಳ್ಬೋದು, ಅರ್ಹರಾಗುತ್ತೀರಿ ನೀವು. ಅದೇ ರೀತಿಯಿಂದ ಮೃತರ ಏನು ಪ್ರೀಮಿಯಮ್ ಏನು ತೊಗೊಂಡಿರ್ತಾರೆ, 3 ಪ್ರಕಾರ ಪ್ರೀಮಿಯಮ್ ಇದೆ ನಿಮಗೆ ಹೇಳಿದ್ದೇನೆ. ಮತ್ತೆ ಮತ್ತೆ ಪುನಃ ಯಾಕೆ ಹೇಳ್ತಾ ಇದ್ದಾರೆ, ನಿಮ್ಗೆ ನೆನಪು ಉಳಿಲಿ ಅಂತ. ಆ ಒಂದು 3 ಪ್ರೀಮಿಯಮ್ದಲ್ಲಿ ಯಾವುದಾದ್ರು ಒಂದು ಪ್ರೀಮಿಯಮ್ ತೊಗೊಂಡಾಗ ಆ ಪ್ರೀಮಿಯಮ್ ತೊಗೊಂಡಂತಹ ಒಬ್ಬ ವ್ಯಕ್ತಿ ತೀರ್ಕೊಂಡಿದ್ದಾದರೆ ಅವ್ರ ಮಕ್ಕಳಿಗೆ, ಇಬ್ಬರು ಮಕ್ಕಳಿಗೆ ಒಂದೊಂದು ಲಕ್ಷ ರೂಪಾಯಿ ಕೊಟ್ಟು ಅವರಿಗೆ ಎಜುಕೇಷನ್ಗೋಸ್ಕರ ಕೊಡ್ತಾರೆ. ಓಕೆ, ಅದೇ ರೀತಿ ಮತ್ತೇನು ಕೊಡ್ಬೋದು, OPD ಅಂತ ನೀವೇನು ಹೇಳ್ತೀರಿ, OPD ನೀವು ಹೋಗಿದ ತಕ್ಷಣ ನಿಮಗೆಲ್ಲ ಟ್ರೀಟ್ಮೆಂಟ್ ಎಲ್ಲ ಮಾಡ್ತಾರೆ. ಅವ್ರಿಗೆ 30,000ವರೆಗೆ ಅದನ್ನು ಕೂಡ ಖರ್ಚು ಕೊಡ್ತಾರೆ. ಆಕ್ಸಿಡೆಂಟ್ದಲ್ಲಿ ನೀವೇನಾದರೂ ಪಾರ್ಶ್ವವಾಯು ಉಂಟಾದರೂ ಕೂಡ, ಪಾರ್ಶ್ವವಾಯು ಗುರ್ತಾಯ್ತಲ್ಲ ನಿಮ್ಗೆ ಹೇಳಿದೆ, ಆಕ್ಸಿಡೆಂಟ್ದಲ್ಲಿ ಏನಾದರೂ ನೀವು ಕೋಮಾದಲ್ಲಿ ಹೋದ್ರಿ ಅಥವಾ ಪಾರ್ಶ್ವವಾಯುದಲ್ಲಿ ಉಂಟಾದರೂ ಕೂಡ ಕಡಿಮೆ ಅಂದರೂ ಕೂಡ ನಿಮಗೆ ಸೇಮ್ ಅಮೌಂಟ್ 5, 10, 15, 3 ಪಾಲಿಸಿ 3 ಪ್ರಕಾರ ನಿಮಗೆ ಸಿಕ್ಕೇ ಸಿಗುತ್ತೆ. ಆಸ್ಪತ್ರೆಯ ಒಂದು ಏನು ಹಾಸ್ಪಿಟಲ್ಗೆ ಹೋಗೋ ಬರುವಂಥ ಖರ್ಚಿರುತ್ತೆ, ಅದು ಕೂಡ 25,000 ರೂಪಾಯಿ ಮಟ್ಟ ಕೊಡ್ತಾರಂತ ಹೇಳ್ತಾರೆ ಅವರು. ಆಮೇಲೆ ಇನ್ನೊಂದಂದರೆ ಇಂಪಾರ್ಟೆಂಟ್ ಅಂದರೆ ನೋಡಿ, ಇಷ್ಟೆಲ್ಲ ಪಾಲಿಸಿ ಕೊಟ್ಟರು ನಿಮ್ಮ ಆ ಒಂದು ಪಾಲಿಸಿ ಯಾರು ತೊಗೊಂಡಿರ್ತಾರೆ, ಆ ಪಾಲಿಸಿ ತೊಗೊಂಡವರು ಏನಾದರೂ ಕೂಡ ಅವರ ಅಂತಿಮ ಸಂಸ್ಕಾರಕ್ಕೆ ಕೂಡ 5,000 ರೂಪಾಯಿ ಕೊಡ್ತಿದ್ದಿದ್ದು ಪಾಲಿಸಿ.
ಸೊ ನಾನು ಹೇಳ್ತಾ ಇರೋದು ನನ್ನ ವ್ಯೂವರ್ಸ್, ನನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ಅಥವಾ ನನ್ನ ಯಾವ ನೀವು ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ನೀವು ಎಲ್ಲರಿಗೂ ಶೇರ್ ಮಾಡಿ ದಯಮಾಡಿ. ಯಾಕಂದರೆ ಜನಸಾಮಾನ್ಯರಿಗೆ ಪ್ರತಿಯೊಬ್ಬರಿಗೂ ಸೊಸೈಟಿಲಿ ಎಲ್ಲರಿಗೂ ಈ ವಿಡಿಯೋನ ಕೊಡಿ, ಎಲ್ಲರೂ ಮಾಡಿಸಲಿ. ಯಾಕೆ ಮಾಡಿಸ್ಬೇಕಪ್ಪ ಅಂತಂದರೆ ಇಷ್ಟೊಂದು ಕಡಿಮೆ ಅಮೌಂಟ್ದಲ್ಲಿ ಎಷ್ಟೆಲ್ಲ ನಿಮಗೆ ಬರಲಿಕ್ಕೆ ಸಾಧ್ಯನೇ ಇಲ್ಲ ಯಾವುದೋ ಪಾಲಿಸಿ. ನೀವು ಯಾವುದೋ ಒಂದು ನಾನು XYZ premium policy ಬಗ್ಗೆ ಮಾತಾಡಲ್ಲ, ಆದರೂ ಕೂಡ ನಿಮ್ಗೆ ಮಾತಾಡ್ತಾಯಿದ್ದೀನಿ. ಇಷ್ಟೊಂದು ಕಡಿಮೆ, ಯಾಕಂದರೆ ಕೇಂದ್ರ ಸರ್ಕಾರದಾಗಿರ್ಬೋದು, ಅದು ನಿಮಗೆಲ್ಲ ಗೊತ್ತು, ತುಂಬ ಕಡಿಮೆ ಮೊತ್ತದಲ್ಲಿ ಎಲ್ಲರೂ ಕಂಪಲ್ಸರಿ ಮಾಡಲೇಬೇಕು ನೀವು. ಜನಸಾಮಾನ್ಯ ಕಳಕಳಿಯಿಂದ ವಿನಂತಿ ನಾವು, ಯಾಕಂದರೆ ಇದು ಸ್ವಲ್ಪ ಅಮೌಂಟ್ದಲ್ಲಿ ನಿಮ್ಗೆ ಇಷ್ಟೆಲ್ಲ ಲಾಭಗಳನ್ನು ಏನು ಕೊಡ್ತದಲ್ಲ, ಯಾವುದೂ ಪಾಲಿಸಿ ಕೊಡಲ್ಲ. I repeat ನಿಮಗೆ ಹೇಳ್ತಾ ಇರೋದು. ಸೊ ನಿಮ್ಮ ಹತ್ರದ ಪೋಸ್ಟ್ ಆಫೀಸ್ಗೆ ನೀವು ಹೋಗ್ತೀರಿ, ಒಂದು ಪಾಲಿಸಿ ತೊಗೊಳ್ತೀರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ತೊಗೊಂಡಿದ್ರು ಕೂಡ ತೊಗೊಂಡಿದ್ದೀರಿ ಅಂತ ನನಗೆ ಹೇಳಿ. ಓಕೆ, ಏನಿಲ್ಲ, ನೀವು ಪಾಲಿಸಿ ತೊಗೊಂಡಿದ್ರಿ ಪ್ಲೀಸ್ ತೊಗೊಳ್ಳಿ. ಏನಾದ್ರು ತೊಂದರೆ ಇದ್ದರೆ ನಾನು ಕಮೆಂಟ್ ಮಾಡಿ, ನನಗೆ ತಿಳಿದ ಮಟ್ಟಿಗೆ ನಾನು ಉತ್ತರ ಮಾಡಲಿಕ್ಕೆ ಉತ್ತರ ಕೊಟ್ಟೆ ಕೊಡ್ತೇನೆ. ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ, ನಿಮಗೆ ಇಂಡಿಯನ್ ಏನು ಪೋಸ್ಟ್ ಬ್ಯಾಂಕಿಂಗ್ದಲ್ಲಿ ಅಕೌಂಟ್ ಇಲ್ಲಾಂದರೆ ಪ್ಲೀಸ್ ಅಕೌಂಟ್ ಓಪನ್ ಮಾಡಿ. ಪ್ರತಿಯೊಬ್ಬರು ಅಕೌಂಟ್ ಓಪನ್ ಮಾಡಿ. ಅಕೌಂಟ್ ಓಪನ್ ಮಾಡಿಬಿಟ್ಟು ಯಾವುದಾದ್ರೂ ಒಂದು ಪಾಲಿಸಿ ತೊಗೊಂಡೇ ತೊಗೊಳ್ರಿ ಅಂತ ಹೇಳ್ತಾ ಮತ್ತೊಂದು ವೀಡಿಯೋದಲ್ಲಿ ಮತ್ತೆ ನಿಮ್ಮ ಜೊತೆ ಮತ್ತೆ ಸಿಗ್ತೀನಿ. ಪ್ಲೀಸ್ ಫ್ರೆಂಡ್ಸ್, ನಿಮಗೆ ಕಳಕಳಿಯಿಂದ ವಿನಂತಿ ಏನಂತಂದರೆ ಈ ಪಾಲಿಸಿನ ತೊಗೊಳ್ಳಿ. ಅದೇ ರೀತಿಯಿಂದ ನನ್ನ ಒಂದು youtube ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆ ಇದೇ ವಿಡಿಯೋನ ಎಲ್ಲರಿಗೂ ಸಾಧ್ಯದಷ್ಟು ಮಟ್ಟಿಗೆ ಎಲ್ಲರಿಗೂ ನೀವು ಇದನ್ನು ಕಳಿಸಿ ಶೇರ್ ಮಾಡಿ, ಪ್ರತಿಯೊಬ್ಬರು ಮೊಬೈಲಲ್ಲಿ ಇದು ಬರಬೇಕು ಅಂತ ಹೇಳ್ತಾ ಮತ್ತು ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.